ಪರಕ ಬಾಕ ಹೋಗೋಣ. ಅಯ್ಯೋ ಏನೇ ಇದು? ಲೇ ಲೇ ನಿರ್ಮಲಾ, ಸರೋಜಿ ಇಟ್ ನೋಡ್ರೆ. ಅಮ್ಮ ನಾನು ಬರಲ್ಲ, ನಂಗೆ ದಿಗ್ಲು. ಲೇ ದೆವ್ವನೂ ಅಲ್ಲ ದಿಂಡು ಅಲ್ಲ, ಮಗುವೆ. ಅಯ್ಯೋ ಏಳು ಮಗುವೆ ಲೇ, ಇವತ್ತು ಬೆಳಗ್ಗೆ ಏನೋ ಹುಟ್ಟಿರೋದು, ಮೈ ಮೇಲೆ ಇನ್ನ ಹಂಗೆ ಅದೇ, ಸ್ನಾನ ಕೂಡ ಮಾಡ್ತಿಲ್ಲ, ಗಲೀಜೆಲ್ಲ ಹಂಗೆ ಅದೇ ಲೇ. ಕೋ ನಿಜ ಹೇಳ್ತಾ ಇದೀಯ ನೀನು? ನಿಜ ಲೇ ನಿರ್ಮಲಾ. ಅಯ್ಯೋ ಪಾಪ ಲೇ, ಯಾರೋ ಮಗುನ ಎಂತ ಜಾಗದಾಗ ಬಿಸಾಕ್ಬಿಟ್ಟೋಗೋರು ನೋಡೆ. ನಾವು ಬರ್ದಿದ್ರೆ ಯಾವನ ಕಾಣ್ಣ ಇಗ್ಲೋ ಇಲ್ಲ ನರಿಗ್ಲೋ, ಹಾ ಯಾವನ ಪ್ರಾಣಿಗೆ ಪಾಲಾಗೋಗುತ್ತಲ್ಲೇ ಮಗು, ಇವತ್ತು ಹುಟ್ಟಿರೋ ಮಗು ಲೇ. ಅಯ್ಯೋ ಇದೇನಕ್ಕ, ನಾವು ದೆವ್ವ ಅಂತ ಹೇಳ್ತಾ ಇದ್ರಿ, ಇದೇನಿದು ಮಗುವ? ಪಾರಕ್ಕ ಮಗುವ ಅದ್ಯಾವ ಪಾಪಿಗ್ಲಕ್ಕ ತಕೊಂಬಂದು ಇಂಥ ಕಡೆಗೆ ಬಿಸಾಕ್ಬಿಟ್ಟು ಹೋಗಿರೋದು? ಅಕ್ಕೋ ಮಗು ಸತ್ತೋಗ್ಲಿ ಅಂತಾನೆ ಅವ್ರು ಬಿಸಾಕ್ಬಿಟ್ಟು ಹೋಗಿರೋದಕ್ಕೋ. ಅಯ್ಯೋ ಪಾಪ ಮುಂಡೆವ, ಮಕ್ಳಿಲ್ಲ ಅಂತ ನಿಮ್ಮಂಥವ್ರು ದೇವ್ರು ದಿಂಡ್ರು ಅಂತ ತಿರುಗ್ತೀರಿ ನೋಡಕ್ಕೋ, ಮಕ್ಳಾಗಿರೋರು ಎಂತ ಕೆಲಸ ಮಾಡೋರೆ. ಅಯ್ಯೋ ಪಾಪ ಮುಂಡೆವ, ಏನಕ್ಕ ಬಂದಿರೋದು? ನಾನು ಟಿ ವಿಗ್ಲಾಗ ಆ ಫೋನ್ಗ್ಲಾಗ ನೋಡೇನಿ, ಎಳೆ ಮಕ್ಕಳನ್ನ ಕವರ್ಗ್ಲಾಗ ಕಟ್ಬಿಟ್ಟು ಬಿಸಾಕೋದು. ಇವತ್ತೇನಕ್ಕ ನಮ್ಮೂರಾಗ ನಿಜವಾಗೇ ನಡೆದ್ಬಿಟ್ಟು? ಆ ಅಯ್ಯೋ ಹೆಂಗನ ಕೈಲಿ ಬಂದ್ವಕ್ಕ ಅವ್ರಕ ಮಗುನ್ ಬಿಸಾಕಕ್ಕ. ಲೇ ನಿರ್ಮಲಿ, ಇದು ಎಂಥವ್ರು ಮಾಡೋ ಕೆಲಸ ತಿಳಿದೇನೆ? ಎಂಥವ್ರೇ ಯಾರೇ? ಲೇ ಈಗ ಈ ಮದುಕ್ ಮುಂಚೆ ಬಸ್ಸಿಗ್ಲಾಗಿರ್ತಾರಲ್ಲ ಬಿತ್ರ ಮುಂಡಿಗ್ಲು, ಅವ್ರು ಮಾಡೋ ಕೆಲಸ ಇವು. ಅವ್ರು ಮಾಡೋ ಕೆಲಸನೇ ಇಂಥ ಕೆಲಸನೇ ಮಾಡೋದು, ದರಿದ್ರ ಮುಂಡಿಗ್ಲು ಬೇವರ್ಸಿ ಮುಂಡಿಗ್ಲು. ಅಕ್ಕ ಏನ್ ಮಗು ಅಕ್ಕ? ಹೆಣ್ಮಗುವೆ, ಹೆಣ್ಮಗು ಎಷ್ಟು ಚೆನ್ನಾಗವಳು ನೋಡು ಮುದ್ದಾಗೆ. ಹಾ ಪರಕ, ಆ ಮಗು ಊಟದಾಗಿಂದ ಹಾಲ್ ಮಕ್ಕಳೇ ನೋಡ್ದಂಗಿಲ್ಲ, ಎತ್ಕೊಂಡ್ ನಡಿಯಕ್ಕ ಬಿರಿ ಬಿರ್ನ ದೊಡ್ಡಾಜ್ ಮೇಲೆ ಮನ್ಕೋಗಿ ಒಂಚೂರು ಹಾಲು ಕಾಯಿಸಿ ಗಟ್ಟಲ್ಲ ಕುಡ್ಸೋಣ ನಡಿಯಕ್ಕ. ನಮ್ಮ ಮನೆಗ ಹಾಲು ಬಟ್ಲದೆ, ಅದೇ ಎಳೆ ಮಕ್ಳು ಕುಡಿಯೋದ, ಎತ್ಕೊಂಬತ್ತೀನಿ, ಒಂಚೂರು ಹಾಲು ಕುಡ್ಸೋಣ ನಡಿಯಕ್ಕ. ಉನ್ನೆ ನಿರ್ಮಲ, ಪಾಪ ಹಾಲು ಮಕ್ಕಳೇ ನೋಡ್ದಂಗಿಲ್ಲ. ಫಸ್ಟ್ ಹಾಲು ರಸ್ ಕುಡಿಸ್ಬಿಟ್ಟು ಸ್ನಾನ ಮಾಡಿಸ್ಬೇಕಮ್ಮ. ಸ್ನಾನ ಮಾಡಿಸಿ ಯಾವ್ದೇ ಒಂದು ಬಟ್ಟೆ, ಸರೋಜಿ ಈ ಮಗು ಬಟ್ಟೆ ಸರಿ ಮಾಡೋ ಜವಾಬ್ದಾರಿ ನಿಂದೇನೇನೆ. ಏ ಯಾರ ತವನ ಈಸ್ಕೊಂಬತ್ತೀನಿ ನೀನ್ ಬಾಕ, ಬಾ ಹೋಗೋಣ, ನೆಟ್ ಬಾ ನೀನು, ಯಾವ್ದೋ ಒಂದು ಈಸ್ಕೊಂಬತ್ತೀನಿ ಬಾ. ಅಕ್ಕ ನಡಿಯಕ್ಕ ಹೋಗೋಣ. ಏ ಸರೋಜಿ, ಸೌದತ್ತಿ ನನ್ನ ತಲೆ ಮೇಲೆ ಇಕ್ವ, ನಾನು ಎತ್ಕೊಂತೀನಿ ರೇ, ನೀನ್ ನಡಿಯ ಮುಂದಕ. ಸರೋಜಿ ನಿರ್ಮಲ ನಡೀರೆ ಮುಂದಕ, ನಾನು ಎತ್ತಿ ತಲೆ ಮೇಲೆ ಇಕ್ಕಂತೀನಿ. ಏ ಬೇಡ ಬಿಡಕ್ಕ, ಅವಳು ಎತ್ತಿಕ್ಕಂತಾಳೆ, ಅವಳು ರೂಢಿ ಅದೇ. ನಿನ್ ಮಗುನ ಎತ್ಕೊಂಡು ನಡಿಯಕ್ಕ ಮುಂದಕ. ಏಯ್ ನಡಿಯ. ಏಯ್ ಯಾವಳ ಗೂಬೆ ಅರ್ಧಕ್ಕೆ ಹಂಗ್ ನುಗ್ತಾ ಇದೆಯಾ? ಇನ್ಯಾವ್ದು ಮುಗಿಲ್ಲ ಬಾರೆ, ಇರೋ ಮಕ್ಕಳನ್ನ ಸಾಕಣಿಯ. ಅಯ್ಯ ನನ್ಗಣ ಮೊದ್ಲೇ ಕುಡುಕ್ ಮುಂಡೆ ಮಗನು, ನನ್ಗೇನಕ್ ಬೇಕು ನಡಿಯಮ್ಮ, ಮಗುವ ಇರೋ ಮಕ್ಕಳನ್ನ ಸಾಕಿದ್ರೆ ಸಾಕುವ. ಸದ್ಯ ಆ ಪಾರಕ್ಕನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಯಾವಾಗ್ಲೂ ಕಣ್ಣೀರ್ ಕೊಡ್ ಕಳ್ಸೋಳು. ಇವಾಗ ಯಾವ್ದೋ ಒಂದು ಮಗು ಸಿಕ್ತಲ್ಲ, ನಡಿ ನಡಿ ಹೋಗೋಣ. ಅಕ್ಕ ನಡಿಯಕ್ಕ, ಫಸ್ಟ್ ಒಂಚೂರು ಹಾಲು ಕುಡಿಸ್ಬಿಡೋಣ. ಹಾಲು ಕುಡಿಸ್ಬಿಟ್ಟ ಆಮೇಕ ಸ್ನಾನ ಮಾಡಿಸಿದ್ರೆ ಆಯ್ತು. ಮುಂದೆ ಒತ್ತಾಸ್ಕೊಂಬಿಟ್ಟದ್ ಮಗು ಪಾಪ, ನಡೀರೆ. ಅಲ್ಲ ಸೋದ್ನಿಂಕ ಬಂದ್ರು ಆ ಇವಳು ನಿರ್ಮಲೆ ಎರಡು ಕಟ್ಟು ಸೌದೆ ತಲೆ ಮೇಲೆ ಇಕ್ಕೊಂಡಿದ್ಲು, ಇವಳು ಸರೋಜಿ ಒಂದ್ ಕಟ್ಟು ಇಕ್ಕೊಂಡಿದ್ಲು, ನಮ್ಮವಳು ಗದೇನೋ ಕೈಯಾಗ ಬಟ್ಟೆ ಏನೋ ಇಟ್ಕೊಂಬಂದಿದ್ಲ. ಆವಾಗಿಂದ ಆತ್ನಿಂದ ಇತ್ತ ಇತ್ನಿಂದ ಅತ್ತ ಬಲು ಓಡಾಡ್ತಾವ್ರೆ ಈ ಸರೋಜಿ ನಿರ್ಮಲೆ. ಏನ್ ಮಾಡ್ತಾ ಇರ್ಬೋದ ಇವ್ರು ಮೂವರು ಸೇರ್ಕೊಂಡು? ಆ ಬಟ್ ಗಂಟೇನು ಏನು ನಿಧಿಗಿದ್ದಿ ಸಿಕ್ಕುತ್ತಾ ಹೆಂಗೆ? ಇಲ್ಲ ದುಡ್ಡು ಇಲ್ಲ ಒಡವೆ ಏನೋ ಸಿಕ್ಕಿರ್ಬೇಕಮ್ಮ, ಅದಕ್ಕೇನೆ ಮೂವರು ಹಂಚ್ಕೊಂತಾವ್ರೆ. ಅಯ್ಯೋ ನಮ್ಮಳ್ಕನ್ ಬುದ್ಧಿ ಬೇಡ, ಅವ್ರಿಗೆಲ್ಲ ಕೊಡ್ತಾರ ಬಾಗ, ಇವಳು ಸಿಕ್ಕಿರೋದು. ಹಾ ಸಿಕ್ಕಿರೋದ್ನೆಲ್ಲ ಇವ್ರು ಕೊಟ್ಬಿಟ್ರೆ ಇವಳಿಗೆ ಏನ್ ತಗ್ತದೆ? ಅಯ್ಯೋ, ನಮ್ಮೊಳಗೆ ಬುದ್ಧಿನೇ ಇಲ್ಲ. ನಮ್ಮ ಸಂಸಾರ ನಿಂಗೆ ಸೋಪು ಸರ್ಪಾಕಿ ಉಜ್ಜಿ ಉಜ್ಜಿ ತೊಳಿತಾವಳೆ.
ನಮ್ಮ ಅಮ್ಮನೇನು ಆ ಬಚ್ಚಲ ಮನೆ ಕಡೆ ಅಡಿಗೆ ಮನೆ ಕಡೆ ಹಂಗೆ ತಿರ್ಗಿ ತಿರ್ಗಿ ನೋಡ್ತಾವಳೆ.
ಅಯ್ಯೋ, ಇದೇನ ಇದು ಕಂದಿರ ಬಂದು ಹಿಂಗಿಂದ ನಿಂತ್ಕೊಂಡಿದ್ಯಾ? ನನಗೆ ದಿಗ್ಲು ಬಿದ್ದೋಗ್ಬಿಟ್ನೆ, ಮಾತಾಡಕ್ಕಾಗಲ್ಲೇನಾ?
ಓ, ನಾವು ಮಾತಾಡ್ಬಿಟ್ರೆ ನಿಂಗೆ ಬಲ್ ಕೇಳಿಸದೆ.
ಅದೇನಪ್ಪ ಸೋದ್ಕೋಗಿದ್ರು, ನೀನ್ ಎಂಟು ಮಳ್ಳಾಗ ಅದೇನೋ ಎತ್ಕೊಂಡ್ ಬಂದಿದ್ಲು. ಆವಾಗಿಂದ ಆ ಸರೋಜಿ ಆ ನಿರ್ಮಲಿ ತಿರುಗುತ್ತಾನೆ ಅವರಪ್ಪ. ಅವ್ರ ಮನ್ಗೆ ಹೋಗೋದು ನಮ್ಮ ಮನೆಗೆ ಬರೋದು, ಅವ್ರ ಮನ್ಗೆ ಹೋಗೋದು ನಮ್ಮ ಮನೆಗೆ ಬರೋದು. ಅದೇನ್ ಮಾಡ್ತಾವ್ರೋ ಒಳಗ್ ನೋಡೋಗ, ಏನ ದುಡ್ಡೋ ಒಡವೆ ಏನೋ ಸಿಕ್ಕದೇನೋ ಬಾಗ ಈಗ ಇಕ್ಕಂತಾವ್ರೇನೋ ಮೂವರುನ ನೋಡಾಗ ಒಳಕ್ ಹೋಗಿ.
ದುಡ್ಡು ಸಿಕ್ಕದೆ.
ಅಯ್ಯೋ ಕೇಳಿಸ್ತಾ ಇಲ್ಲ, ಹೋಗ ನೋಡಾಗ ಒಳಗೋಗಿ.
ಇದೇನಿದು ಎಳೆ ಮಗು ಬಿಡ್ಕಂತದೆ ನಮ್ಮನೆಗ? ಹಾಂ ಪಾರಿ, ಇದೆಲ್ಲಿಂದೆ ಮಗುವ?
ಅಯ್ಯೋ ನಾನು ಸರೋಜಿ ಒಬ್ಬ ನಿರ್ಮಲ ಸೋತ್ಕೋಗಿದ್ರೆ ಯಾರೋ ನೋಡ ಕಾಡಾಗ ಬಿಸಾಕ್ಬಿಟ್ಟವ್ರೆ ಮಗುನ, ಬಡ್ಕೊಂತ ಆಯ್ತು. ನಾನು ಎತ್ಕೊಂಡ್ ಬನ್ನಿ.
ಏನು ಮಗುವ?
ಹೆಣ್ಣು ಮಗು.
ಯಾವುದೋ ಒಂದು ಮಗು. ಲೇ, ಪೊಲೀಸರು ಕೊಡ್ಬೇಕಲ್ಲ ಎತ್ಕೊಂಡೋಗಿ, ಏನಾರು ಮಕ್ಕಳು ಹಿಂಗೆ ಸಿಕ್ಕಿದ್ರೆ.
ನಿನ್ ಕೆಲ್ಸ ನೋಡೋಣ, ಬೇಡ ಬೇಡ, ಪಾರಕ್ನ ಸಾಕಂಡ್ಲಿ, ನಾವು ಇರ್ತೀರಿ, ನಾವು ಏನೋ ಎತ್ ಮಾಡ್ತಾ ಇರ್ತೀರಿ, ಪಾರಕ್ಕನ್ ಸಾಕಂಡ್ಲಿ, ಪೊಲೀಸರ್ಗೂ ಕೊಡೋದ್ ಬೇಡ, ಯಾರಿಗೂ ಕೊಡೋದ್ ಬೇಡ.
ಚೆನ್ನಾಗದೆ ಮಗು ಉಟ್ವಳ್ಕೆಗ? ಹಾಂ
ಹ್ಞೂ ಚೆನ್ನಾಗದೆ, ಅದಕ್ಕೆ ಎತ್ಕೊಂಬನ್ನಿ. ಚೆನ್ನಾಗಿರ್ಲಿ ಚೆನ್ನಾಗಿಲ್ದಿರ ಹೋಗ್ಲಿ, ಹೆಂಗಾರ ಇರ್ಲಿ, ನನ್ನ ಮಗುನ ಎತ್ಕೊಂಡೆ ಬರೇನಿ. ಅಲ್ಲ ಅಂತ ಕಾಡಾಗ ಮಗುನ ಬಿಸಾಕ್ಬಿಟ್ಟು ಹೋಗೋಳಲ್ಲ, ಇನ್ನೆಂತ ತಾಯಿ ಇರ್ಬೇಡ ಅವಳು. ಆ ನನ್ನ ಕೈಗೆ ನಾ ಚಿಕ್ಕಬೇಕು, ಪರ್ಕೆ ಕಿತ್ತೋಗೋರ್ಕು ಹೊಡಿತೀನಿ ಅವಳನ್ನ. ಏ ಸರೋಜ, ನೀರ್ ಹಾಕೆಲೆ ಸರಿಯಾಗ್ಲೇ. ಲೇ ಲೇ ಲೇ, ಹಿಂಗ್ ತಿರ್ವಾಕಳೆ ಮಗುನ ಬೆನ್ನಾಗ ನೋಡಿ ಎಷ್ಟು ಮಣ್ಣದೆ, ಅದು ಎಷ್ಟೊತ್ನಾಗ ತಂದು ಬಿಸಾಕ್ಬಿಟ್ಟು ಹೋದ್ರ ಏನೋ ದರಿದ್ರ ಮುಂಟಿಗ್ಲು. ಉಜ್ಜೆ ಉಜ್ಜೆ, ಅಯ್ಯ ಎಳೆ ಚರ್ಮ ಜೋರಾಗಿ ಉಜ್ಜೋದ್ ಬೇಡ, ನೀನ್ ಹಾಕೆ ನೀರು ಹೋಗ್ತದೆ. ಇವನು ಒಳಕ್ ಹೋದ್ನೋ, ಇವನು ಭಾಗ ಇಕ್ಕಂತವನೋ ಏನ್ ಕತೆನೋ. ಇನ್ನು ನಾನು ಯಾಕ, ನಾನು ಹೋಗಿ ಒಂದು ನನಗೂ ಒಂದು ಭಾಗ ಇಸ್ಕೊಂತೀನಿ. ಅಯ್ಯೋ ನಿಮ್ಮ ಮೊಸರು ಊರ್ತೋಗ, ಏನೋ ಇದು ಪಾರಿ ಮಗುವ, ಯಾರ್ದೆಲ್ಲ ಪಾರಿ ಮಗುವ? ಹಾ ಅಲ್ಲ, ಗುಂಡಿ ಮಗಳು ಬೆಳಗ್ಗೆ ತಾನೇ ವಾಂತಿಗೆ ಮಾಡ್ಕೊಂತ ಇದ್ದಿದ್ದು, ಇಷ್ಟು ಬೇರೆ ನಮ್ಮ ಮಗು ಎತ್ಬಿಟ್ಲೆ. ಅವಳು ಮಗು ಎತ್ತಿದ್ರೆ ಈ ಮುಂಡಿಗ್ಲೆ ಕಿಲ್ಕೆತ್ಕೊಂಬಂದವ್ರೆ ನಮ್ಮನ್ಕೆ ಮಗುನ. ಹಾ ಏನು ವಿಚಿತ್ರ ಕಾಲ ಬಂತು ಹೋಗಪ್ಪ, ಬೆಳಗ್ಗೆ ವಾಂತಿಗೆ ಮಾಡ್ಕೊಂಡ್ರೆ ಸಾಯಂಕಾಲ ಪಟ್ಕೆ ಮಕ್ಳಾಗೋತವ, ಇದೆಂತ ಕಾಲ? ಅಯ್ಯೋ ಗುಂಡಿ ಮೊಮ್ಮಗಳನ್ನ ಮೊಮ್ಮಗಳು ಅವಳು ಎತ್ಕೊಂಡು ಕೊಡ್ದಿರಾ ಈ ಮುಂಡಿಗ್ಲೆ ಕಿಲ್ಕೆತ್ಕೊಂಬಂದವ್ರು ನಮ್ಮನ್ಕೆ? ಹಾ ಬರ್ಲಿ ತಡಿ, ಒಬ್ಬೊಬ್ರಿಗೂ ಮಾಡ್ತೀನಿ ಮರ್ಯಾದೆ. ನೋಡಕೋ, ಮೈ ಮೇಲೆ ರಷ್ಟು ನೀರು ಬಿದ್ದಿದ ತಕ್ಷಣ ಹಾಕಿಸ್ತಾ ಇರೋದುಳ, ನಿದ್ದೆ ಬಂದ್ಬಿಟ್ಟದಕ್ಕೋ. ರಷ್ಟು ಹೊಟ್ಟೆಗೆ ಬಿತ್ತಾ ಮೈ ಮೇಲೆ ಬಿಸಿ ಬಿಸಿ ನೀರು ಬಿದ್ವಾ ನಿದ್ದೆ ಬಂದ್ಬಿಡ್ತೈತೆ. ಹೋಗತ್ತ, ಅದೆಷ್ಟು ಆಯಾಸ ಆಗಿತ್ತು ಈ ಮಗುಕ, ಮೈ ಮೇಲೆ ನೀರು ಬಿದ್ದು ಹೊಟ್ಟೆಗೆ ಅಷ್ಟು ಹಾಲು ಕುಡ್ತಾನೆ ನಿದ್ದೋತಾ ಇರೋದು. ಹಾ ಪರಕ ನೋಡ್ದಾ? ಅಷ್ಟೇ ನಿರ್ಮಲ, ಅವಿನ್ನೇನ್ ಕೇಳ್ತವೆ, ಮೈಕ್ ನೀರು ಒಟ್ಟಕ್ಕೊಂಚೂರು ಹಾಲು ಅವ ಅಷ್ಟೇ. ಅಷ್ಟು ಬಿದ್ರೆ ಅವಕ್ ನಿದ್ದೆ.
ಲೇ ಪಾರಿ, ಇವಾಗ ಮಗುನ ಏನು ಮಾಡೋದಂತ?
ಏನ್ ಮಾಡೋದು, ನಾವೇ ಸಾಕೊಳೋದು. ದೇವ್ರು ಕೊಟ್ಟಿರೋ ವರ ನಮ್ ಕೈದು. ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಯಾಕೆ ಕೊರಗ್ತೀಯಾ ನೀನು? ಅಮ್ಮ ಅನ್ಸ್ಕೊಳೋ ಭಾಗ್ಯ ಬಂದೈತೆ ಅಂತ ಇವತ್ತು ನೋಡು, ಎಷ್ಟು ವರ್ಷಗಳಿಂದ ಸೋತ್ಕೋತಾ ಇದ್ದೀನಿ ನಾನು. ಒಂದ್ ದಿವಸನೂ ಸಿಕ್ತಿತ್ತು, ಇವಾಗ ಮಗು ಸಿಕ್ಕದಂತ ದೇವ್ರು ಕೊಟ್ಟಿರೋ ವರ, ನಾನೇ ಸಾಕಂತೀನಿ.
ಹಂಗಲ್ಲೇ ಇಷ್ಟು ಎಳೆ ಮಗು ನೋಡ್ಕೊಳಕ್ ಆತೈತೆ ನಿನ್ನ ಕೈಕ?
ಹಾಂ, ನೋಡ್ಕೊಳಕ್ಕಾಗ್ತದಾ?
ಅಯ್ಯೋ ಗೌಡ್ರೆ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ. ನಾವಿಲ್ಲ ಅಕ್ಕಪಕ್ಕದವರು, ನಾನಿದ್ದೀನಿ, ಸರೋಜಿ ಅವಳೆ, ಸುಶೀಲಿ ಅವಳೆ, ಆ ಫಾತಿಮಾ ಅವಳೆ, ನಾವೆಲ್ಲ ಬರ್ತೀರಿ. ಮನೆ ಕೆಲಸ ಮುಗಿಸ್ಬಿಟ್ಟು ಅವಳು ದೊಡ್ಡೋಳಾಗೋವರೆಗೂ ನಾವ್ ಎತ್ಕೊಂತೀರಿ. ಪಾರಕ್ಕನ ಮನೆ ಕೆಲಸ ನೋಡ್ಕೊಂತಾಳೆ. ನಮ್ ಪಾರಕ್ಕನು ಸಂತೋಷವಾಗಿರೋದು ಬೇಕಾಗಿರೋದು. ಯಾವ್ದೋ ಒಂದು ಮಗು ಸಿಕ್ತಲ್ಲ, ಅಪ್ಪ ಅಮ್ಮ ಅನ್ಸ್ಕೊಳೋ ಭಾಗ್ಯ ಬಂದದಲ್ಲ ನಿಮ್ಕ. ಯಾಕ ಯೋಚನೆ ಮಾಡ್ತಾ ಇರೋದ? ದಿಗ್ಲೇ ಬೀಳ್ಬೇಡ್ರಿ, ನಾವೆಲ್ಲ ಇದ್ದೀರಿ ನಿಮ್ಕ.
ಅಯ್ಯೋ ಹಂಗಲ್ಲಮ್ಮ ನಿರ್ಮಲಮ್ಮ, ಯಾರೋ ಏನೋ ಬಿಸಾಕ್ಬಿಟ್ಟು ಯಾಕೆ ಹೋದ್ರೋ ಏನು ಕತೆನೋ ಅಂತ ದಿಗ್ಲು. ಈಗ ಇವಳು ಆ ಮಗುನ ಮನ್ಸು ಕಚ್ಕೊಂಬಿಡೋದು, ಅವ್ರು ಬಂದು ನಮ್ಮ ಮಗು ಕೊಡ್ರಿ ಅಂತ ಕೇಳೋದು, ಅದೊಂದು ರಾಮಾಯಣ ಅಲ್ಲೇನಮ್ಮ? ಹಾಂ, ನಾವು ಈ ಮಗುನ ಹಚ್ಕೊಂಬಿಡ್ತೀರಿ ಮನ್ಸ್ಕ, ತಿರ್ಗ ಅವ್ರು ಬಂದು ಎತ್ಕೊಂಡು ಹೋಗ್ಬಿಟ್ರೆ ನಮ್ಮ ಮನ್ಸಿಗೆ ಎಷ್ಟು ನೋವಾಗಲ್ಲ?
ಅಯ್ಯೋ ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ. ಆ ಮಗು ಬೇಕಾಗಿದ್ದಿದ್ರೆ ಅಷ್ಟು ಕಾಡೊಳಗೆ ಹೋಗಿ ಜನಗಳಿಲ್ದ ಜಾಗದಾಗ ಬಿಸಾಕ್ಬಿಟ್ಟು ಹೋಗೋರಾ? ಹಾ, ಮಗು ಬೇಡ ಆಗಿರೋದಕ್ಕೆ ಅವ್ರು ಬಿಸಾಕ್ಬಿಟ್ಟು ಹೋಗಿರೋದು.
ಏನೋ ಅಮ್ಮ ನಮ್ಮ ಪಾರಿ ಧೈರ್ಯ. ಏನು ಪಾರಿ?
ನೋಡ, ಹಂಗೂ ಬಂದು ನಮ್ಮ ಮಗು ನಮ್ಗೆ ಕೊಡ್ರಿ ಅಂತಂದ್ರೆ ಕೊಟ್ಬಿಡೋಣ. ಯಾಕಂದ್ರೆ ತಾಯಿ ಮಗುನ ದೂರ ಮಾಡಕ ನಾವ್ಯಾರು? ಹಾ, ಬರಲ್ಲ ಅಂತಂದ್ರೆ ನಮ್ಮ ಮಗು ನಾವು ಸಾಕೋಣ.
ಹ್ಞೂ, ಏನೋ ನಿನ್ನ ಧೈರ್ಯ, ನಿನ್ನ ಧೈರ್ಯನಮ್ಮ, ನೀನು ಹೆಂಗೆ ಹೇಳ್ತೀವಿ ಹಂಗೆ.
ಇವಳೇನೋ ಶುರು ಮಾಡ್ತಾಳೆ ಇವಾಗ. ಲೇ ಪಾರಿ, ಯಾರ್ದೇ ಮಗುವ? ಯಾರ್ದಿ ಮಗುವ? ಈ ಮುಂಡಿಗ್ಲ ಆವಾಗಿಂದ ಇಲ್ಲಿಂದ ಅಲ್ಲಿಕ ಅಲ್ಲಿಂದ ಇಲ್ಲಿಕ ಡ್ಯಾನ್ಸ್ ಮಾಡ್ತಾ ಇದ್ರು. ಆವಾಗ ಅನ್ಕೊಂಡು ನಾನು ಏನೋ ಕಿತಾಪತಿ ಮಾಡ್ತಾರೆ ಇವರು ಅಂತ. ಹಂಗೆ ಮಾಡಿದ್ರು ನೋಡು. ಯಾರ್ದೇ ಈ ಮಗುವ? ನಾವ ಸೌತ್ಕೋಗಿದ್ರಲ್ಲ ಸೌತ್ಕ, ಅಲ್ಲಿ ಸಿಕ್ಕಿರೋದ್ ಮಗುವ. ಲೇ, ಯಾರ್ದ್ರೆ ಮಗು ಇದು? ಯಾರ್ದು ಮಗುವ? ಆ ಗುಂಡಿ ಮೊಮ್ಮಗಳು ತಾನೆ? ಆ ಗುಂಡಿ ಮೊಮ್ಮಗಳನ್ನ ಎತ್ಕೊಂಬಂದಿದ್ರು ತಾನೆ? ಹಾ, ಒತ್ತುಟಕ್ಕೆ ವಾಂತಿಗೆ ಮಾಡ್ತಾ ಇದ್ಲು, ಒತ್ತು ಮುಡ್ಗೋಬಿಟ್ಕೆ ಮಗು ನೆತ್ಬಿಟ್ಲ ಅವಳು. ಮಗು ನೆತ್ಬಿಟ್ಲೇನೆ? ಅಯ್ಯೋ ನೀನು ಒತ್ತುಡ್ದಾಗ ಗುಂಡಿ ಮಗಳು ವಾಂತಿಗೆ ಮಾಡ್ತಾ ಇದ್ಲು. ಮಾನವಾಗಿ ಎತ್ಕೊಂಡೋಗಿ ಆ ಗುಂಡಿ ಮೊಮ್ಮಗಳು ಗುಂಡಿ ಮೊಮ್ಮಗಳಿಗೆ ಕೊಟ್ರೆ, ಇಲ್ಲ ಅಂತಂದ್ರೆ ನಾನು ಕಿತ್ಕೊಂಡೋಗಿ ಅವಳು ಕೊಟ್ಬಿಟ್ಟು ಬರ್ತೀನಿ. ಅಲ್ಲ, ಮಿಟ್ಕ್ಲಾಡಿ ವೈಕು ವೈಕು ಅಂತ ವಾಂತಿಗೆ ಮಾಡ್ತಾ ಇದ್ಲು, ಆವಾಗ ಮಗು ಎತ್ಬಿಟ್ಟವಳಲ್ಲ. ಓ, ಏನ್ ಕಾಲ ಬಂತಪ್ಪ. ನಮ್ಮ ಕಾಲದಾಗ ಒಂಬತ್ತು ತಿಂಗಳು ಒಟ್ಟಾಗಿ ಇಟ್ಕೊಂಡು ಮಕ್ಕಳನ್ನ ಓಡಾಡ್ಬೇಕಾಗಿತ್ತು. ಇವಾಗಿನ ಕಾಲದಾಗಿಲ್ಲ, ಬೆಳಗ್ಗೆ ವಾಂತಿಗೆ ಮಾಡ್ಕೊಳೋದು, ರಾತ್ರಿಗೆ ಮಕ್ಕಳನ್ನಿರೋದು. ಏನ್ ವಿಚಿತ್ರ ಕಾಲ ಬಂದ್ಬಿಡ್ತು, ಏನ್ ಕಲಿ ಕಾಲನೋ ಏನೋ. ಅಮ್ಮ, ಈ ಕಿವಿಡಿ ಏನೇನ್ ಕಂಡಾಳೆ, ಏನೇನ್ ಕಂಡಾಳೆ ಸರೋಜಿ ಪಾರಕ್ಕ. ಅಯ್ಯೋ ಭಗವಂತ, ನಮ್ಮೂರ್ನ ಉದ್ಧಾರ ಮಾಡಕ್ಕ ಇವಳು ಒಬ್ಳೇ ಸಾಕು.
ಮುಂದುವರಿಯುವುದು.